ಕೋಆಪರೇಟಿವ್ ಸೊಸೈಟಿ ನಡೆದು ಬಂದ ದಾರಿ ಎಂದರೆ, ಪ್ರಥಮವಾಗಿ ಅರ್ಬನ್ ಕೋಆಪರೇಟಿವ್ ಸೊಸೈಟಿಯ ಸ್ಥಾಪಕರಾದ ಎಚ್ ಕೆ ಸೋಮಸುಂದರ ಅವರ ನೇತೃತ್ವದಲ್ಲಿ ಈ ಸಹಕಾರ ಸಂಘ ಸ್ಥಾಪಿಸಲ್ಪಡ್ತು. ಆದರೆ ಸ್ಥಾಪಿಸಲ್ಪಟ್ಟರೂ ಸಹ ಅವರ ಮುಖಾಂತರ ಅವರೇ ಸಂಸ್ಥಾಪಕ ಆದರೂ ಸಹ ಅವರು ಯಾವುದೇ ರೀತಿಯಾದಂಥ ಆಡಳಿತ ಮಂಡಳಿಯಲ್ಲಿ ಪದಾಧಿಕಾರಿಗಳಾಗಲಿ ಅಥವಾ ಯಾವುದೇ ಥರದ ಆಡಳಿತ ಮಂಡಳಿಯ ಸದಸ್ಯರಾಗಿ ಅಧಿಕಾರವನ್ನು ಹೊಂದಿರುವುದಿಲ್ಲ. ಅವರು ಈ ಸಹಕಾರ ಸಂಘದ ಬೆಳವಣಿಗೆಗೋಸ್ಕರ ಬೇರೆಯವರಿಗೆ ಮೊದಲನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಶಿವಪ್ಪನವರು ಅಂತ ಇದರ ಅಧ್ಯಕ್ಷರಾದರು. ಬಹುಶಃ ಅವರು ಎಲ್ಲರಿಗೂ ಶಿವಮೊಗ್ಗದಲ್ಲಿ ಚಿರಪರಿಚಿತರು. ಯಾಕೆಂದರೆ ಅವರು ನೇತ್ರತಜ್ಞರು. ಜೊತೆಗೆ ಅವರ ಕ್ಲಿನಿಕ್ಕು ಸಹ ಅಲ್ಲೇ ಗೋಪಿ ಸರ್ಕಲಲ್ಲಿತ್ತು. ಅವರು ಬಡವರಿಗೆ ಹೆಚ್ಚು ಸಹಕಾರಿಯಾಗಿ ಯಾವುದೇ ಥರದ ಶುಲ್ಕವನ್ನು ವಿಧಿಸದೆ ಕೊಟ್ಟಷ್ಟು ದುಡ್ಡಿಗೆ ತಮ್ಮ ವೈದ್ಯಕೀಯ ಸೇವೆಯನ್ನು ಮಾಡಿದವರು. ಮೊದಲು ಈ ಸಹಕಾರ ಸಂಘ ಎಚ್ ಲಿಂಗಪ್ಪನವರು ಅಂತ ಸೀನಿಯರ್ ಲಾಯರ್ ಇದ್ದರು. ಅವರ ಕಟ್ಟಡದಲ್ಲಿ ಪ್ರಾರಂಭ ಆಯಿತು ಮೊದಲನೆಯ ಅಂತಸ್ತಿನಲ್ಲಿ. ಆ ಅಲ್ಲಿ ಸುಮಾರು ಒಂದು ಷೇರುದಾರರು ಸುಮಾರು ಇಪ್ಪತ್ತೈದು ರೂಪಾಯಿಗಳ ಷೇರು ಹಣದಿಂದ ಸುಮಾರು ಒಟ್ಟು ಒಂಬೈನೂರ ಇಪ್ಪತ್ತೈದು ರೂಪಾಯಿಗಳನ್ನು ಸಂಗ್ರಹಣೆ ಮಾಡಿ ಷೇರುದಾರರು ಮೂವತ್ತೇಳು ಜನ ಸದಸ್ಯರಿಗೆ ಸಾಲವನ್ನು ಮೊದಲನೇ ಸಾರಿ ಕೊಟ್ಟರು. ಜಾಮೀನು ಸಾಲ ಮತ್ತು ಪರ್ಸ್ನಲ್ ಸಾಲ. ಪರ್ಸ್ನಲ್ ಸಾಲ ಅಂದರೆ ಪರ್ಸ್ನಲ್ ಶ್ಯೂರಿಟಿ ಲೋನ್ ಅಂತ. ಮೊದಲನೇ ಸಾಲದ ಮೊತ್ತ ಕೇವಲ ಇನ್ನೂರು ರೂಪಾಯಿ. ನಂತರದಲ್ಲಿ ಪರ್ಸ್ನಲ್ ಶ್ಯೂರಿಟಿ ಲೋನ್ ಅಂಥೇಳಿ ನೂರು ರೂಪಾಯಿ ಸಾಲವನ್ನು ವಿತರಣೆ ಮಾಡಿದರು. ಒಟ್ಟು ಸಾಲ ಮೂವತ್ತೇಳು ಜನರಿಗೆ ಸಾಲ ಕೊಟ್ಟಿದ್ದರು. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆಯಿತು. ಈಗ ಕರೆಕ್ಟ್ ಐವತ್ತು ವರ್ಷ ಮುಕ್ತಾಯ ಆಗಿದೆ. ಈ ಐವತ್ತು ವರ್ಷದ ಸಾಧನೆ ಏನಪ್ಪ ಅಂದರೆ, ಬಹುಶಃ ಖಾಲಿ ಸುಮಾರು ಮೂವತ್ತೇಳು ಜನ ಸದಸ್ಯರಿದ್ದು ಈಗ ಎರಡು ಸಾವಿರದ ಐನೂರ ಹತ್ತು ಜನ ಸದಸ್ಯರನ್ನು ಹೊಂದಿದೆ.
ಸಾವಿರ ಐ ಐನೂರ ಆರು ಐನೂರು.
ಜೊತೆಗೆ ಲಿಂಗಪ್ಪ ಕಟ್ಟಡ ಈಗ ಆ ಕಟ್ಟಡ ಇರುವುದಿಲ್ಲ. ಅದು ಆ ಜಾಗದಲ್ಲಿ ಈಗ ಎಮ್ ಜಿ ಪ್ಯಾಲೇಸ್ ಅಂತ ಒಂದು ಕಟ್ಟಡ ಆಗಿದೆ. ಆ ಕಟ್ಟಡದಿಂದ ಸ್ಥಳಾಂತರಗೊಂಡು ಈಗ ನಾವು ಮಾನಸ ನರ್ಸಿಂಗ್ ಹೋಮ್ ಅಶೋಕ್ ಪೈ ಆಸ್ಪತ್ರೆ ಪಕ್ಕ ಸ್ವಂತ ಕಟ್ಟಡವನ್ನು ಹೊಂದಿದ್ದೀವಿ. ಸ್ವಂತ ಕಟ್ಟಡ ನೆಲ ಅಂತಸ್ತು ಮತ್ತು ಮೊದಲನೇ ಅಂತಸ್ತನ್ನು ಹೊಂದಿರುತ್ತದೆ. ನೆಲ ಅಂತಸ್ತನ್ನು ಸಂಘದ ಆದಾಯ ಬರಲಿ ಅಂತೇಳಿ ಹೋಟೆಲ್ಲು ಒಂದು, ಜೊತೆಗೆ ಒಂದು ಸಣ್ಣ ಅಂಗಡಿ ಸಹ ಇದೆ. ಮೇಲೆ ಮೊದಲನೇ ಅಂತಸ್ತಲ್ಲಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಕಚೇರಿ ಇರುತ್ತದೆ. ಈಗ ನಾವು ಸಾಲದ ಮೊತ್ತವನ್ನು, ಜಾಮೀನು ಸಾಲವನ್ನು ಐವತ್ತು ಸಾವಿರ ರೂಪಾಯಿಗಳಿಗೆ ಏರಿಸಿ ಕೊಡ್ತಾ ಇದ್ದೇವೆ. ಜೊತೆಗೆ ವಾಹನ ಸೌಲಭ್ಯವನ್ನು, ಸಾಲದ ಸೌಲಭ್ಯವನ್ನು ಸಹ ಕೊಡ್ತಾ ಇದ್ದೇವೆ. ಜೊತೆಗೆ ಅಡಮಾನ ಸಾಲ, ಮಾರ್ಟ್ಗೇಜ್ ಸಾಲ, ಅದನ್ನು ಸುಮಾರು ಇಪ್ಪತ್ತು ಲಕ್ಷದವರೆಗೂ ನಾವು ಅಡಮಾನ ಸಾಲವನ್ನು ಕೊಟ್ಟು ಮನೆ ಕಟ್ಟೋದಕ್ಕೆ, ಕಟ್ಟಡವನ್ನು ರಿಪೇರಿ ಅಥವಾ ನವೀಕರಣಕ್ಕೋಸ್ಕರ ಕೊಡುವ ಒಂದು ವ್ಯವಸ್ಥೆಯನ್ನು ಹೊಂದಿದ್ದೇವೆ. ಜೊತೆಗೆ ಈ ಸೊಸೈಟಿಯ ಎಲ್ಲ ಹಿಂದಿನ ಸಹಕಾರಿಗಳು ಹೆಚ್ಚಿನ ಶ್ರಮವಹಿಸಿ ಸಹಕಾರ ಸಂಘದ ಅಭಿವೃದ್ಧಿಗೋಸ್ಕರ ದುಡಿದಿದ್ದರಿಂದ ಅವ್ರನ್ನೆಲ್ಲರೂ ನಾನು ಈ ಸಮಯದಲ್ಲಿ ಸ್ಮರಿಸುತ್ತಾ, ಅವರ ಸೇವೆಯನ್ನು ಶ್ಲಾಘನೆ ಮಾಡುತ್ತಾ.